ನಮಸ್ತೆ ಎಲ್ಲರಿಗೂ, ನಾನು ನಿಮ್ಮ BM Lamani. ಗಣಿತ ಕಲಿಕೆ ತುಂಬ ಸುಲಭ ಸರಮಾಲೆಗೆ ಎಲ್ಲರನ್ನ ಸ್ವಾಗತ ಕೋರುತ್ತಾ, ಇಂದು ನಾವು 5ನೇ ತರಗತಿ ಅಭ್ಯಾಸ 5.4 ಭಿನ್ನರಾಶಿಗಳನ್ನು ಸುಲಭ ರೂಪಕ್ಕೆ ಬರೆಯಿರಿ ಅಥವಾ ಕನಿಷ್ಠ ರೂಪಕ್ಕೆ ತೆಗೆದುಕೊಂಡು ಬನ್ನಿ ಎನ್ನುವಂಥ ಒಂದು ಅಭ್ಯಾಸವನ್ನು ನಾವು ಈಗ ತೆಗೆದುಕೊಂಡಿದ್ದೀವಿ. ಈಗ ಕನಿಷ್ಠ ರೂಪಕ್ಕೆ ಒಂದನೇ ಲೆಕ್ಕ 8/16 ಇದೆ. ಇದನ್ನು ಕನಿಷ್ಠ ರೂಪಕ್ಕೆ ಹೇಗೆ ತೆಗೆದುಕೊಂಡು ಹೋಗಬೇಕು ಅನ್ನೋದು ಒಂದು ಉದಾಹರಣೆಯನ್ನು ನಾವು ನೋಡ್ಕೊಳ್ಳೋಣ. 8/16 ನಾವು ಇದನ್ನು ಕನಿಷ್ಠ ರೂಪವನ್ನು ತೆಗೆದುಕೊಂಡು ಬರಬೇಕು ಅಂದರೆ ಮೇಲಿನ ಅಂಶ ಮತ್ತು ಛೇದವನ್ನು ಒಂದೇ ಸಂಖ್ಯೆಯಿಂದ ನಾವು ಭಾಗಾಕಾರವನ್ನು ಮಾಡಬೇಕು. 2ರಿಂದ ಭಾಗಾಕಾರ ಮಾಡಿದಾಗ ಎಷ್ಟು ಬರುತ್ತೆ ನಮಗೆ? 4/8 ಬರುತ್ತೆ. ಇಷ್ಟೇನಾ ಇದು ಕನಿಷ್ಠ ರೂಪ? ಇದು ಇನ್ನೂ ಕನಿಷ್ಠ ರೂಪಕ್ಕೆ ಹೋಗುತ್ತೆ. ಮತ್ತೆ ಯಾವ ಸಂಖ್ಯೆಯಿಂದ ಹೋಗುತ್ತೆ? ಮತ್ತೆ 2ರಿಂದ ಹೋಗುತ್ತೆ. ಇದರ ಕನಿಷ್ಠ ರೂಪ 2 2 4 ಮತ್ತು 2 4 8. ಇದು ಇಷ್ಟೇನಾ ಇದರ ಕನಿಷ್ಠ ರೂಪ? ಇಲ್ಲ, ಇನ್ನೂ ಕನಿಷ್ಠ ರೂಪಕ್ಕೆ ಹೋಗುತ್ತೆ. ಮತ್ತೆ 2ರಿಂದ ಮಾಡಿದಾಗ 2 1, ಮತ್ತು 2ರಿಂದ ಮಾಡಿದಾಗ ಇಲ್ಲಿ ಕಾಣ್ತಾ ಇಲ್ಲ, ಇಲ್ಲಿಗೆ ಬರ್ತಾ ಇದ್ದೀನಿ. 2 1 2, 2 2 4. ಇಲ್ಲಿ ನಾನು ಇದರ ನೇರವಾಗಿರುವಂಥ ಉತ್ತರ, ನಮಗೆ ಉತ್ತರ ಎಷ್ಟು ಬರಬೇಕು? 1/2. ಇದು ಹಂತಗಳು. ಇದನ್ನು ನಾವು ಯಾವ ರೀತಿಯಾಗಿ ಮಾಡಬೇಕು ಅನ್ನೋದು ಬೇಸಿಕ್ ನಮಗೆ ತಿಳ್ಕೊಂಡಿರ್ಬೇಕು. ಅದಕ್ಕೋಸ್ಕರ ಇದನ್ನು ನಾನು ಬರೆದಿರುವಂಥದ್ದು, ಮಾಡಿರುವಂಥದ್ದು. ಈಗ ನಾವು ಇದನ್ನು ನೇರವಾಗಿ ಮಾಡಬೇಕು ಅಂದರೆ 8 1 8 2, ನಮ್ಗೆ ಉತ್ತರ ಎಷ್ಟು ಬರಬೇಕು? 2/1/4 ಬಂದಿದೆ ನಮ್ಮ ಉತ್ತರ. ಮತ್ತು ಇದೇ 8ನ್ನು ಮತ್ತೆ ಬೇರೆ ರೀತಿಯಿಂದನೂ ನಾವು ಮಾಡ್ಬೋದು. ಈಗ ನೇರವಾಗಿ 8ರಿಂದ ಮಾಡಿದ್ದೀವಿ. ಇದು ಒಮ್ಮೆಲೆ ಹೇಗೆ ಬಂತು? 8/16 ಡಿವೈಡೆಡ್ ಬೈ 8 8, 8 1 8, 8 2 16. ಮತ್ತು ಇದನ್ನು ಇನ್ನೊಂದು ರೀತಿಯಿಂದ ಮಾಡ್ಬೋದು ನಾವು. 4/4 ಅಂದರೆ 4 2 8, 4 4 4 4 16, ಈ ರೀತಿಯಾಗಿ ಹೋಗುತ್ತೆ. ಮತ್ತು ಇದು ಕನಿಷ್ಠ ರೂಪ ಮತ್ತೆ ಮಾಡಬೇಕು ಅಂದರೆ ನಾವು ಇದನ್ನು ಮತ್ತೆ 2ರಿಂದ ಭಾಗಾಕಾರ ಎರಡೂ ಕಡೆ ಛೇದ ಮತ್ತು ಅಂಶವನ್ನು, ಮತ್ತೆ 2 1 2 2 4. ಈ ರೀತಿಯಾಗಿ ನಮಗೆ ಸಾಕಷ್ಟು ವಿಧಾನಗಳಿಂದ, ಅಂದರೆ ಸಾಕಷ್ಟು ಬೇರೆ ಬೇರೆ ಮಗ್ಗಿಗಳಿಂದ ಮಾಡಲಿಕ್ಕೆ ಸಾಧ್ಯತೆ ಇದೆ ಅನ್ನೋದನ್ನು ನಾವು ತಿಳ್ಕೊಳ್ಬೇಕು. ಆಮೇಲೆ ಇವನ್ನ ನೇರವಾಗಿ ನಾವು ಲೆಕ್ಕ ಒಂದು ಉದಾಹರಣೆಯನ್ನು ನಾವು ತಿಳ್ಕೊಂಡಿದ್ದೀವಿ. ಈಗ ನಾವು ನೇರವಾಗಿ ಈ ಅಭ್ಯಾಸ ಲೆಕ್ಕಗಳನ್ನು ನಾವು ಮಾಡೋಣ. ಈಗ ನೇರವಾಗಿ 5 1 5 2 1/2, 54 1 54 2, ಹೀಗೆ ನಮಗೆ ನಾಲ್ಕನೇ ಲೆಕ್ಕವನ್ನು ನಾವು ನೇರವಾಗಿ ಕನಿಷ್ಠ ರೂಪಕ್ಕೆ ತೆಗೆದುಕೊಂಡು ಬರೋಣ. ನಾಲ್ಕು ಒಂದಲೇ ನಾಲ್ಕೈದಲೇ ಎಷ್ಟು ಬಂತು ನಮಗೆ? 1/5. ಹಾಗೆ ಐದನೇ ಲೆಕ್ಕವನ್ನು ಮಾಡೋಣ. ಮೂರು ಒಂದಲೇ ಮೂರು ಐದಲೇ 1/5. ಸುಲಭವಾಗಿ ಮಾಡ್ಕೊಂಡು ಹೋಗೋಣ ಶಾರ್ಟ್ ಫಾರ್ಮಲ್ಲಿ. ಹೀಗೆ ನೀವು ಮಾಡಿ. ಅನಂತರ ಇದು ನಾಲ್ಕರಿಂದ ಹೋಗುತ್ತೆ. ನಾಲ್ಕು ಮೂರಲೇ ನಾಲ್ಕು ನಾಲ್ಕಲೇ. ಈ ಲೆಕ್ಕವನ್ನು ಮಾಡೋಣ. 12ರಿಂದ ಹೋಗುತ್ತೆ. 12 ಮೂರಲೇ 36, 12 ನಾಲ್ಕಲೇ 48. ಆಮೇಲೆ 8 ಮೂರಲೇ 24, 8 ಮೂರಲೇ 24, 8 ಏಳೇ 56, 3/7. ಇನ್ನು ಕೊನೆಗೆ ಲೆಕ್ಕ ಒಂದು ಉಳಿದಿದೆ ನಮಗೆ, 10ನೇ ಲೆಕ್ಕ ಒಂದು ಉಳ್ಕೊಂಡಿದೆ, ಅದನ್ನೊಂದು ಮಾಡೋಣ. 10ನೇ ಲೆಕ್ಕ ಮಾಡೋಕ್ಕಿಂತ ಮುಂಚೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತೇಳಿ ಕೇಳ್ಕೊಳ್ತಾ, 24 ಒಂದಲೇ 24 ಮೂರಲೇ 72, 1/3. ಕಾಣ್ತಾ ಇದ್ದರೆ ಇಲ್ಲಿ ಬರೆಯೋಣ 1/3. ಈ ರೀತಿಯಾಗಿ ನಾವು 5.1ನೇ ನಾಲ್ಕನೇ ಅಭ್ಯಾಸವನ್ನು ನಾವು ಸುಲಭವಾಗಿ ಕನಿಷ್ಠ ರೂಪಕ್ಕೆ ತರೋದನ್ನು ಮಾಡಿದ್ದೀವಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಇನ್ನೂವರೆಗೂ ಯಾರಾದರೂ ಈ ವಿಡಿಯೋವನ್ನು ಲೈಕ್ ಮಾಡದೇ ಇದ್ದರೆ ಈಗಲೇ ಲೈಕ್ ಮಾಡಿ, ಶೇರ್ ಮಾಡಿ ಅಂಥೇಳಿ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.